ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರಿಗೂ ಎಮ್ ಎಸ್ ಚಾಂಟ್ಗೆ ಸ್ವಾಗತ. ಸ್ನೇಹಿತರೆ, ನಿಮ್ಮ ಒಂದು ಸಬ್ಸ್ಕ್ರೈಬ್, ಕಾಮೆಂಟ್ ನಮ್ಮ ಮುಂದಿನ ವಿಡಿಯೋಗಳಿಗೆ ಪುಷ್ಟಿದಾಯಕ. ಈಗ ಒಂದು ಸಣ್ಣ ನುಡಿಮುತ್ತು. ಇದು ವಿನೋಬಾ ಭಾವೆಯವರು ಹೇಳಿದ ನುಡಿಮುತ್ತು. ಉತ್ತಮ ಗುರು ತನ್ನ ಶಿಷ್ಯರಿಂದಲೇ ಕಂಡುಹಿಡಿಯಲ್ಪಡುತ್ತಾನೆ. ಯಾವ ಶಿಷ್ಯ ಗುರುವಿಗಿಂತ ಮುಂದೆ ಹೋಗುತ್ತಾನೋ ಅವನೇ ಉತ್ತಮ ಗುರು. ಸ್ನೇಹಿತರೆ, ಹಿಂದಿನ ಕ್ಲಾಸ್ನಲ್ಲಿ ನುಡಿ ಹದಿನಾರರವರೆಗೆ ಕಂಪ್ಲೀಟ್ ಆಗಿದೆ. ಬನ್ನಿ ಮುಂದಿನ ನಾಲ್ಕು ನುಡಿಗಳನ್ನು ತಿಳಿಯೋಣ. ನುಡಿ ಹದಿನೇಳರಿಂದ ಇಪ್ಪತ್ತರವರೆಗೆ ಹೇಗೆ ಪಾರಾಯಣ ಮಾಡೋದಂತ ನೋಡೋಣ. ಈಗ ಸ್ಟಾರ್ಟ್ ಮಾಡೋಣ. ಈಗ ನಾನು ಹದಿನೇಳನೇ ನುಡಿಯನ್ನು ಒಂದು ಟೂ ಟೈಮ್ಸ್ ರಿಪೀಟ್ ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ಇಲ್ಲಿ ಕೂಡ ನೋಡಿ, ಹದಿನೇಳನೇ ನುಡಿಯು ಕೂಡ ಒಂದೇ ಕಂಪ್ಲೀಟ್ ಒಂದು ವರ್ಡಲ್ಲಿ ದೊಡ್ಡದಾಗಿದೆ ಇದು. ಇಲ್ಲಿ ಎರಡನೇ ಲೈನ್ ಕೂಡ, ಇದು ಕೂಡ ಒಂದೇ ಕಂಪ್ಲೀಟ್ ಒಂದೇ ವರ್ಡಲ್ಲಿದೆ. ಅವುಗಳನ್ನು ನಂತರ ಬಿಡಿಸಿ ಲೈನ್ಗಳನ್ನು ಹಾಕೊಳ್ಳೋಣ. ಈಗ ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ದ ಓರುದ್ವಯಾನ್ವಿತ ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ. ಇನ್ನೊಂದ್ಸರಿ. ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ದ ಓರುದ್ವಯಾನ್ವಿತ ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಕಾಮೇಶ ಆದಮೇಲೆ ಒಂದು ಲೈನ್ ನೋಡಿ, ಇಲ್ಲಿ ಮೇಕೆ ಇಲ್ಲಿ ದೀರ್ಘ ಬಂದಿದೆ, ಮೇದ ಮುಂದೆ ದೀರ್ಘ ಬಂದಿದೆ. ಕಾಮೇಶ ಜ್ಞಾತ, ಇಲ್ಲಿ ಜಾಕೆ ಯಾ ಒತ್ತಕ್ಷರ ಇದೆ, ಅನುನಾಸಿಕ ಯಾ. ಸೌಭಾಗ್ಯ, ಸೌಭಾಗ್ಯ ಇಲ್ಲಿ ಮಹಾಪ್ರಾಣ ಗಕ್ಕೆ ಯ ಒತ್ತಕ್ಷರ ಇದೆ, ಸೌಭಾಗ್ಯ. ಮಾರ್ದ ಓ ಆದಮೇಲೆ ಒಂದು ಲೈನ್, ಇಲ್ಲಿ ದ ಮುಂದೆ ಒಂಬತ್ತಿದೆಯಲ್ಲ ರ, ಮಾರ್ದ ಓ, ಮಾರ್ದ ಓ ಆದಮೇಲೆ ಒಂದು ಲೈನ್, ಇಲ್ಲಿ ಕೂಡ ಓದ್ ಮುಂದೆ ದೀರ್ಘ ಬಂದಿದೆ, ಮಾರ್ದ ಓ ರುದ್ವ ಆದಮೇಲೆ ಒಂದು ಲೈನ್, ಇಲ್ಲಿ ದಕ್ಕೆ ವ ಒತ್ತಕ್ಷರ ಇದೆ, ರುದ್ವ. ಯಾನ್ವಿತ, ಇಲ್ಲಿ ಯಾನ್ವಿತ ಮುಂದೆ ಒಂದು ಲೈನ್, ಇಲ್ಲಿ ನೀಕೆ ವ ಒತ್ತಕ್ಷರ ಇದೆ, ಯಾನ್ವಿತ. ಮಾಣಿಕ್ಯ ಆದಮೇಲೆ ಒಂದು ಲೈನ್, ಇಲ್ಲಿ ಕಕ್ಕೆ ಯ ಒತ್ತಕ್ಷರ ಇದೆ, ಮಾಣಿಕ್ಯ. ಮಕುಟಾಕಾರ, ಮಕುಟಾಕಾರ ಆದಮೇಲೆ ಒಂದು ಲೈನ್, ಜಾನುದ್ವಯ ಆದಮೇಲೆ ಒಂದು ಲೈನ್, ಇಲ್ಲಿ ದಕ್ಕೆ ವ ಒತ್ತಕ್ಷರ, ಜಾನುದ್ವಯ ವಿರಾಜಿತ, ವಿರಾಜಿತ.
ಈಗ ಒಂದು ಟೂ ಟೈಮ್ಸ್ ರಿಪೀಟ್ ಮಾಡೋಣ. ಈಗ ನನ್ನ ಜೊತೆಗೆ ಹೇಳಿ. ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ದ ಓರುದ್ವಯಾನ್ವಿತ ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ. ಇನ್ನೊಂದ್ಸರಿ. ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ದ ಓರುದ್ವಯಾನ್ವಿತ ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ. ಈಗ ನೆಕ್ಸ್ಟ್ ನುಡಿಗೆ ಹೋಗೋಣ. ಒಂದು ಟೂ ಟೈಮ್ಸ್ ನಾನು ರಿಪೀಟ್ ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ನುಡಿ ಹದಿನೆಂಟರಲ್ಲಿಯೂ ಕೂಡ ನೋಡಿ ಕಂಪ್ಲೀಟ್ ಒಂದೇ ವರ್ಡಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಂತರ ಬಿಡಿಸಿ ಲೈನ್ಗಳನ್ನು ಹಾಕೊಳ್ಳೋಣ. ಮೊದಲು ಒಂದು ಟೂ ಟೈಮ್ಸ್ ರಿಪೀಟ್ ಮಾಡೋಣ ಇದನ್ನೇ. ಇಂದ್ರಗೋಪ ಪರಿಕ್ಷಿಪ್ತ ಸ್ಮರತು ನಾಭಜಂಘಿಕಾ ಗೂಢಗುಲ್ಫ ಕೂರ್ಮಪೃಷ್ಠ ಜಹಿಷ್ಣು ಪ್ರಪದಾನ್ವಿತ. ಇನ್ನೊಂದು ಸಾರಿ. ಇಂದ್ರಗೋಪ ಪರಿಕ್ಷಿಪ್ತ ಸ್ಮರತು ನಾಭಜಂಘಿಕಾ ಗೂಢಗುಲ್ಫ ಕೂರ್ಮಪೃಷ್ಠ ಜಹಿಷ್ಣು ಪ್ರಪದಾನ್ವಿತ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಇಂದ್ರ ಆದಮೇಲೆ ಒಂದು ಲೈನ್, ದಕ್ಕೆ ರ ಒತ್ತಕ್ಷರ ಇದೆ, ಇಂದ್ರ. ಗೋಪ ಆದಮೇಲೆ ಒಂದು ಲೈನ್, ಪರಿಕ್ಷಿಪ್ತ ಪರಿಕ್ಷಿಪ್ತ ಆದಮೇಲೆ ಒಂದು ಲೈನ್. ಇಲ್ಲಿ ನೋಡಿ ಕೀಕೆ ಶ ಒತ್ತಕ್ಷರ, ಷಣ್ಮುಖ ಶ ಒತ್ತಕ್ಷರ ಬಂದಿದೆ. ಇಲ್ಲಿ ಪಕ್ಕೆ ತ ಒತ್ತಕ್ಷರ ಇದೆ. ಪರಿಕ್ಷಿಪ್ತ ಪರಿಕ್ಷಿಪ್ತ. ಸ್ಮರತೂನ ಭಜಂಗಿಕ, ಸ್ಮರ ಆದಮೇಲೆ ಒಂದು ಲೈನ್, ಇಲ್ಲಿ ಸಕ್ಕೆ ಮ ಒತ್ತಕ್ಷರ ಇದೆ. ಸ್ಮರ ತೂನ ಭಜಂಗಿಕ, ತೂನ ಭ ತೂನಾಭ ಆದಮೇಲೆ ಒಂದು ಲೈನ್. ಸ್ಮರ ಥೂನಾಭ ಸ್ಮರಥೂನಾಭ. ಝಂಗಿಕ, ಜದ ಮುಂದೆ ಒಂದು ಬಿಂದು ಬಂದಿದೆ, ಅಂದರೆ ಇಲ್ಲಿ ಹೇಳ್ತೇವಲ್ಲ ಅಮ್ ಹೇಳ್ತೇವಲ್ಲ ಅಮ್. ಜಂಘಿಕ ಜಂಘಿಕ, ಇಲ್ಲಿ ಕೂಡ ಮಹಾಪ್ರಾಣ ಬಂದಿದೆ, ಜಂಘಿಕ. ಇಂದ್ರ ಗೋಪ ಪರಿಕ್ಷಿಪ್ತ ಸ್ಮರ ತೂನಾಭ ಜಂಘಿಕ. ಗೂಢ, ಇಲ್ಲಿ ಕೂಡ ಮಹಾಪ್ರಾಣ ಬಂದಿದೆ, ಢ ಗೂಢ. ಗುಲ್ಫ, ಮುಂದೆ ಒಂದು ಲೈನ್, ಇಲ್ಲಿ ಲಾಕೆ ಫ ಒತ್ತಕ್ಷರ ಇದೆ, ಗುಲ್ಫ. ಕೂರ್ಮ, ಕೂರ್ಮದ ಮುಂದೆ ಒಂದು ಲೈನ್.
ಪೃಷ್ಠ ಮುಂದೆ ಒಂದು ಲೈನ್. ಇಲ್ಲಿ ಪಕ್ಕೆ ಋಷಿ ರು ಒತ್ತಕ್ಷರ ಇದೆ. ಇಲ್ಲಿ ಶಕ್ಕೆ ಠ ಠ ಮಹಾಪ್ರಾಣದ ಠ ಒತ್ತಕ್ಷರ ಇದೆ. ಪೃಷ್ಠ ಪೃಷ್ಠ. ಜಹಿಷ್ಣು ಆದಮೇಲೆ ಒಂದು ಲೈನ್. ಇಲ್ಲಿ ಶಕ್ಕೆ ನ ಒತ್ತಕ್ಷರ ಇದೆ. ಜಹಿಷ್ಣು. ಪ್ರಪದಾನ್ವಿತ ಮುಂದೆ ಒಂದು ಲೈನ್. ಇಲ್ಲಿ ಪಕ್ಕೆ ರ ಒತ್ತಕ್ಷರ, ನೀಕೆ ವ ಒತ್ತಕ್ಷರ. ಪ್ರಪದಾನ್ವಿತ ಒಂದು ಟೂ ಟೈಮ್ಸ್ ರಿಪೀಟ್ ಮಾಡೋಣ. ನನ್ನ ಜೊತೆಗೆ ಹೇಳಿ. ಇಂದ್ರಗೋಪ ಪರಿಕ್ಷಿಪ್ತ ಸ್ಮರತು ನಾಭಜಂಘಿಕಾ ಗೂಢಗುಲ್ಫ ಕೂರ್ಮಪೃಷ್ಠ ಜಹಿಷ್ಣು ಪ್ರಪದಾನ್ವಿತ. ಇನ್ನೊಂದ್ಸರಿ. ಇಂದ್ರಗೋಪ ಪರಿಕ್ಷಿಪ್ತ ಸ್ಮರತು ನಾಭಜಂಘಿಕಾ ಗೂಢಗುಲ್ಫ ಕೂರ್ಮಪೃಷ್ಠ ಜಹಿಷ್ಣು ಪ್ರಪದಾನ್ವಿತ. ಈಗ ಮುಂದಿನ ನುಡಿಯನ್ನು ಒಂದು ಟೂ ಟೈಮ್ಸ್ ನಾ ರಿಪೀಟ್ ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ನಖದೀಧೀತಿ ಸಂಛನ್ನ ನ ಮಜ್ಜನ ತಮೋಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ. ಈಗ ಲೈನ್ಗಳನ್ನು ಹಾಕೊಂಡು ಬಿಡೋಣ. ನಖ ಆದಮೇಲೆ ಒಂದು ಲೈನ್. ಇಲ್ಲಿ ಮಹಾಪ್ರಾಣ ಬಂದಿದೆ. ಖ ಖ ನಖ ನಖ ಅಂತೆ ಪ್ರೊನೌನ್ಸ್ ಮಾಡಬೇಕು. ಮಹಾಪ್ರಾಣ ಖ ನಖ. ದೀಧೀತಿ, ಇಲ್ಲಿ ಕೂಡ ಮಹಾಪ್ರಾಣ ಬಂದಿದೆ. ದೀಧೀತಿ. ಸಂಛನ್ನ ಸಂಛನ್ನ, ಇಲ್ಲಿ ಕೂಡ ಮಹಾಪ್ರಾಣ ಬಂದಿದೆ. ಸ ಮುಂದೆ ಒಂದು ಬಿಂದು ಸಂ ಸಂಛನ್ನ, ಇಲ್ಲಿ ನಕ್ಕೆ ನ ಒತ್ತಕ್ಷರ. ಸಂಚನ್ನ ಸಂಛನ್ನ. ನ ಮಜ್ಜನ ಆದಮೇಲೆ ಒಂದು ಲೈನ್. ತಮೋಗುಣ ಆದಮೇಲೆ ಒಂದು ಲೈನ್. ಇಲ್ಲಿ ಕೂಡ ದೀರ್ಘ ಬಂದಿದೆ. ತಮೋ ತಮೋ ಗುಣ ತಮೋಗುಣ. ನಖ ದೀಧೀತಿ ಸಂಛನ್ನ ನ ಮಜ್ಜನ ತಮೋಗುಣ. ಪದ ಆದಮೇಲೆ ಒಂದು ಲೈನ್. ದ್ವಯ ದ್ವಯ ಆದಮೇಲೆ ಒಂದು ಲೈನ್. ಇಲ್ಲಿ ದಕ್ಕೆ ವ ಒತ್ತಕ್ಷರ ಇದೆ. ದ್ವಯ ದ್ವಯ ಪದದ್ವಯ ಪದದ್ವಯ. ಪ್ರಭಾ ಮುಂದೆ ಒಂದು ಲೈನ್. ಇಲ್ಲಿ ಪಕ್ಕೆ ರ ಒತ್ತಕ್ಷರ, ಇಲ್ಲಿ ಮಹಾಪ್ರಾಣ ಇದೆ. ಪ್ರಭಾ ಪ್ರಭಾ. ಜಾಲ ಮುಂದೆ ಒಂದು ಲೈನ್. ಪರಾಕೃತ ಮುಂದೆ ಒಂದು ಲೈನ್. ಬೇಕಿದ್ರೆ ಇಲ್ಲಿ ಪರ ಆದಮೇಲಿನೂ ಕೂಡ ಒಂದು ಲೈನ್ ಹಾಕ್ಕೊಳ್ಳಿ, ನಿಮ್ಗೆ ಇನ್ನೂ ಈಸಿ ಆಗ್ತದೆ ಪಾರಾಯಣ ಮಾಡಲಿಕ್ಕೆ. ಪರಾಕೃತ ಸರೋರುಹ.
ಈಗ ಒಂದು ಟೂ ಟೈಮ್ಸ್ ರಿಪೀಟ್ ಮಾಡೋಣ, ನನ್ನ ಜೊತೆಗೆ ಹೇಳಿ. ನಖದೀಧೀತಿ ಸಂಛನ್ನ ನ ಮಜ್ಜನ ತಮೋ ಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ. ಇನ್ನೊಂದ್ಸರಿ. ನಖದೀಧೀತಿ ಸಂಚನ್ನ ನ ಮಜ್ಜನ ತಮೋ ಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ. ಈಗ ಇಪ್ಪತ್ತನೇ ನುಡಿಯನ್ನು ನೋಡೋಣ. ಇಲ್ಲಿ ಕೂಡ ಕಂಪ್ಲೀಟ್ ಒಂದು ವರ್ಡಲ್ಲೇ ಕೊಟ್ಟಿದ್ದಾರೆ. ಇದನ್ನೇ ಇದನ್ನು ಬಿಡಿಸಿ ಲೈನ್ಗಳನ್ನು ಹಾಕೊಳ್ಳೋಣ. ಮೊದಲು ಒಂದು ಟೂ ಟೈಮ್ಸ್ ರಿಪೀಟ್ ಮಾಡೋಣ, ನಂತರ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಸಿಂಜಾನಮಣಿ ಮಂಜೀರ ಮಂಡಿತ ಶ್ರೀಪದಾಂಬುಜ ಮರಾಲಿ ಮಂದಗಮನ ಮಹಾಲಾವಣ್ಯ ಶೇವದಿಹಿ. ಇನ್ನೊಂದ್ಸರಿ. ಸಿಂಜಾನಮಣಿ ಮಂಜೀರ ಮಂಡಿತ ಶ್ರೀಪದಾಂಬುಜ ಮರಾಲಿ ಮಂದಗಮನ ಮಹಾಲಾವಣ್ಯ ಶೇವದಿಹಿ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಸಿಂಜಾನ ಆದಮೇಲೆ ಒಂದು ಲೈನ್, ಇಲ್ಲಿ ಸೀದ್ ಮುಂದೆ ಒಂದು ಬಿಂದು ಬಂದಿದೆ, ಸಿಂಜಾನ. ಮನಿ ಆದಮೇಲೆ ಒಂದು ಲೈನ್, ಮಂಜೀರ, ಇಲ್ಲಿ ದೀರ್ಘ ಬಂದಿದೆ, ಜೀದ್ ಮುಂದೆ ದೀರ್ಘ, ಇದು ಮದ ಮುಂದೆ ಒಂದು ಬಿಂದು ಬಂದಿದೆ, ಅಂ ಅಂ ಹೇಳ್ತೇವಲ್ಲ ಅದು. ಮಂಜೀರ. ಮಂಡಿತ, ಇಲ್ಲಿ ಕೂಡ ಮದ ಮುಂದೆ ಒಂದು ಬಿಂದು ಬಂದಿದೆ, ಮಂಡಿತ. ಶ್ರೀಪದಾಂಬುಜ, ಶ್ರೀಪದಾಂಬುಜ, ಇಲ್ಲಿ ಶ್ರೀಕಿರ ಒತ್ತಕ್ಷರ, ಶ್ರೀ ಪದಾಂಬುಜ. ಮರಾಲಿ ಮುಂದೆ ಒಂದು ಲೈನ್, ಮಂದ ಮುಂದೆ ಒಂದು ಲೈನ್, ಗಮನ, ಮರಾಲಿ, ಇಲ್ಲಿ ದೀರ್ಘ ಬಂದಿದೆ, ಮಂದ ಗಮನ. ಮಹಾ ಮುಂದೆ ಒಂದು ಲೈನ್, ಲಾವಣ್ಯ ಮುಂದೆ ಒಂದು ಲೈನ್, ಇಲ್ಲಿ ನಕ್ಕೆ ಯ ಒತ್ತಕ್ಷರ, ಲಾವಣ್ಯ. ಶೇವದಿಹಿ, ಇಲ್ಲಿ ವಿಸರ್ಗ ಬಂದಿದೆ, ಆಹಾ. ಧೀದ್ ಮುಂದೆ ಮಹಾಪ್ರಾಣ ಧೀದ್ ಮುಂದೆ ವಿಸರ್ಗ ಬಂದಿದೆ, ಶೇವದಿಹಿ, ಶೇವದಿಹಿ. ಈಗ ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ, ನನ್ನ ಜೊತೆಗೆ ಹೇಳಿ. ಸಿಂಜಾನಮಣಿ ಮಂಜೀರ ಮಂಡಿತ ಶ್ರೀಪದಾಂಬುಜ ಮರಾಲಿ ಮಂದಗಮನ ಮಹಾಲಾವಣ್ಯ ಶೇವದಿಹಿ. ಇನ್ನೊಂದ್ಸರಿ ಸ್ವಲ್ಪ ಫಾಸ್ಟಾಗಿ ಹೇಳೋಣ ಇವಾಗ. ಸಿಂಜಾನಮಣಿ ಮಂಜೀರ ಮಂಡಿತ ಶ್ರೀಪದಾಂಬುಜ ಮರಾಲಿ ಮಂದಗಮನ ಮಹಾಲಾವಣ್ಯ ಶೇವದಿಹಿ. ಮುಂದಿನ ಕ್ಲಾಸ್ನಲ್ಲಿ ನೆಕ್ಸ್ಟ್ ನಾಲ್ಕು ನುಡಿಗಳನ್ನು ಕಲಿಯೋಣ ಅಂತ ಹೇಳ್ತಾ ವೀಕ್ಷಕರಿಗೆಲ್ಲ ಧನ್ಯವಾದಗಳು.